ಒಂದು ಬಡತನದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಇಡೀ ರಾಜ್ಯಕ್ಕೆ ಪರಿಚಯ ಆಗೋದ್ರ ಜೊತೆಗೆ ಒಂದು ಒಳ್ಳೆಯ ಕೀರ್ತಿ ತಂದು ಕೊಟ್ಟಾನೆ ನಮ್ಮ ಜಿಲ್ಲೆಗೆ, ನಾಡಿಗೆ. ಅದನ್ನೇ ಒಂದು ನೆಪ ಮಾಡಿಕೊಂಡು ಇಲ್ಲಿ ಶ್ರೀರಂಗ ಬ ಬಜರಂಗ ದಳದವರು, ಆಮೇಲೆ ಶ್ರೀರಾಮ್ ಸೇನೆದವರು ಇಲ್ಲಿ ಪೊಲೀಸರನ್ನ ಕರ್ಕೊಂಡು ಒಬ್ರಿಬ್ರನ್ನ ಮನೆ ಮಠ ಬಂದು ನೀನು ಮನೆಯೊಳಗಾದಾರ ಆ ಹುಡುಗಿನ ಬಚ್ಚಿಟ್ಟಿರ ಅಂತಕ್ಕಂಥ ದಬ್ಬಾಳಿಕೆ ಮಾತುಗಳನ್ನು ಮಾಡ್ತಾರಲ್ಲ, ಅದು ಒಬ್ಬ ಪೊಲೀಸರ ಎದುರುಗಡೆ ಇದೆಷ್ಟು ಸರಿ ಸಮಾಜಕ್ಕೆ? ನೈತಿಕಗಿರಿ ಪೊಲೀಸ್ಗಿರಿ ಮಾಡಕ್ಕಂತಾರೆ ಇವರು, ಗುಂಡಗಿರಿ ಇವರು ಪೊಲೀಸರ ಮುಂದಿಟ್ಕೊಂಡು ಈ ಮನೆ ಮಠ ಬಂದು ಅಲ್ಲಿ ತಂದೆ ತಾಯಿಗೆ ಅವ್ರ ತಮ್ಮಗಳಿಗೆ ಭಯ ಹುಟ್ಟಿಸಿ ಬೇರೆದವರು ತಲೆ ಕೆಡಿಸಿಸ್ಕೊಂಡು ಅವನ ಕಾಜನ್ ಮೇಲೆ ಹಲ್ಲೆ ಮಾಡಬೇಕು, ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ಮಾಡಬೇಕು, ಇನ್ನೊಂದು ಹುಡುಗದ ಹುಡುಗರು ಜೈಲ್ಗೆ ಹೋಗ್ಬೇಕು, ಮತ್ತು ಅವ್ರ ಮೇಲ್ ತರ್ಲಿಕ್ಕೆ ಅವರ ತಂದೆ ತಾಯಿ ಅಡ್ಡಾಡ್ಬೇಕು ಕೋರ್ಟ್ಗೆ, ಕಚೇರಿಗೆ, ಪೊಲೀಸ್ ಸ್ಟೇಷನ್. ಮುರಳಿ ಮನೋಹರ್ ಜೋಶಿ ಅವರ ಮಗಳು ಕೂಡ ಮುಸ್ಲಿಂ ಹುಡುಗನ ಮದುವೆ ಆದ್ಲು. ಮುತಾಲಿಕರು ಅವ್ರ ಹಿಂದೆ ಅಡ್ಡಾಡಿ ಜೈ ಜೈ ಅಂದು ಅಲ್ಲಿ ಇಲ್ಲಿ ನಾವು ಕಲ್ಲು ಹೋಗದಿದ್ರಿಂದ ಹತ್ತು ಹನ್ನೆರಡು ಕೇಸ್ಗಳು ಬಿದ್ದು ನಮ್ಮ ಮೇಲೆ. ಇವತ್ತು ನಮ್ಮ ಪರಿಸ್ಥಿತಿ ಮನೆಯೊಳಗೆ ಕೂಡ ನಾವು ನಮ್ಮನ್ನು ಮರೆತು ಬಿಟ್ಟಿದ್ದಾರೆ ನಮ್ಮ ತಂದೆ ತಾಯಿ ಎಲ್ಲರೂ ಕೂಡ.
ಲವ್ ಜಿಹಾದ್ ಮಾಡಿಬಿಟ್ಟು ಆ ಹುಡುಗಿನ ಏನೇನೋ ಆಕೆ ತಲೆಯಲ್ಲಿ ತುಂಬಿ ಆಕೆನ ಮದುವೆ ಮಾಡ್ಕೊಂಡ್ಬಿಟ್ರೆ ಅದು ಸರಿಯಲ್ಲ ಅಂತಂದು ಕೆಲವು ಏನು ಏನು ಕೋಮುವಾದಿ ಶಕ್ತಿಗಳದಾರಲ್ಲ ಭಾಳ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಅವರ ಅವ್ರ ಕುಟುಂಬಕ್ಕೆ.
ಅವ ಖ್ವಾಜಾ ಸಾಬ್ ಅಂತಕ್ಕಂಥ ಒಬ್ಬ ಕಲಾವಿದ, ಒಂದು ಬಡತನದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಇಡೀ ರಾಜ್ಯಕ್ಕೆ ಪರಿಚಯ ಆಗೋದ್ರ ಜೊತೆಗೆ ಒಂದು ಒಳ್ಳೆಯ ಕೀರ್ತಿ ತಂದು ಕೊಟ್ಟಾನೆ ನಮ್ಮ ಜಿಲ್ಲೆಗೆ, ನಾಡಿಗೆ. ಅದ್ರ ಜೊತೆಗೆ ಅವ ಮದುವೆಯಾದಂಥ ಹುಡುಗಿ, ಅವ್ರ ಜೊತೆ ಸಹಪಾಠಿಯಾಗಿ ಕೆಲಸ ಮಾಡಿದಂಥ ಹುಡುಗಿ ಅದು. ಇವರಿಬ್ಬರು ಮೇಜರ್ ಅದಾರ. ಮೇಜರ್ ಆದ ತಕ್ಷಣ ಇನ್ನು ಮೈನರ್ ಅದಾಳ ಅಂತಂದ್ರೆ ಅದು ಬೇರೆ. ಮೇಜರ್ ಇದ್ದಾಗ ಹಡದ ತಂದೆ ತಾಯಿ ಕೂಡ ಕೇಳೋ ಅಧಿಕಾರ ಇರೋದಿಲ್ಲ. ಅವರಿಷ್ಟ ಪ್ರಕಾರ ಅವರು ಕಾನೂನುಬದ್ಧವಾಗಿ ಮದುವೆಯಾಗಿದ್ದಾರೆ. ಒಂದು ನಾ ಹೇಳ್ತಾ ಇರೋದು, ಮದುವೆಯಾಗಿದ್ದು ಸೆಕೆಂಡ, ಅವರು ಕಾನೂನಾತ್ಮಕವಾಗಿರೋ ಕಾನೂನಾತ್ಮಕವಾಗಿ ಆಗಿಲ್ಲೋ ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕಾನೂನು ಐತಿ, ಪೊಲೀಸ್ ಇಲಾಖೆ ಐತಿ. ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತೈತಿ, ತಪ್ಪು ಮಾಡಿಲ್ಲಪ್ಪ ಅಂತಂದ್ರೆ ಇವ್ರಿಗೇನೈತಲ್ಲ ಏನು ಮಾಡೋಕ್ಕಾಗೋದಿಲ್ಲ, ನೀವು ಬದುಕರು ಅಂತಕ್ಕಂಥ ದಾರಿ ಸರಳ ಮಾಡಿಕೊಡ್ತೈತಿ. ಇಲ್ಲ ನಾ ಹೇಳ್ತಾ ಇರೋದು ಅದನ್ನೇ ಒಂದು ನೆಪ ಮಾಡಿಕೊಂಡು ಇಲ್ಲಿ ಶ್ರೀರಂಗ ಬ ಬಜರಂಗ ದಳದವರು, ಆಮೇಲೆ ಶ್ರೀರಾಮ್ ಸೇನೆದವರು ಇಲ್ಲಿ ಪೊಲೀಸರನ್ನ ಕರ್ಕೊಂಡು ಒಬ್ರಿಬ್ರನ್ನ ಮನೆ ಮಠ ಬಂದು ನೀನು ಮನೆಯೊಳಗಾದಾರ ಆ ಹುಡುಗಿನ ಬಚ್ಚಿಟ್ಟಿರ ಅಂತಕ್ಕಂಥ ದಬ್ಬಾಳಿಕೆ ಮಾತುಗಳನ್ನು ಮಾಡ್ತಾರಲ್ಲ, ಅದು ಒಬ್ಬ ಪೊಲೀಸರ ಎದುರುಗಡೆ ಇದೆಷ್ಟು ಸರಿ ಸಮಾಜಕ್ಕೆ? ಅವ್ರ ಮೇಲೆ ಕಾನೂನಾತ್ಮಕವಾದಂಥ ಕಾನೂನು ಸುಮೋಟೋ ಕೇಸ್ ಒಳಗೆ ಆ ಪೊಲೀಸರನ್ನು ಕೂಡ ತಗೋಬೇಕಾಗ್ತೈತೆ. ಮಾನ್ಯ ಎಸ್ ಪಿ ಅವ್ರು ಏನೈತಲ್ಲ ವಿದಿನ್ ತತ್ಕ್ಷಣವಾಗಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ನೈತಿಕಗಿರಿ ಪೊಲೀಸ್ಗಿರಿ ಮಾಡಕ್ಕಂತಾರೆ ಇವರು, ಗುಂಡಗಿರಿ ಇವರು ಪೊಲೀಸರ ಮುಂದಿಟ್ಕೊಂಡು ಮನೆ ಮಠ ಬಂದು ಆ ರೀತಿ ಮಾತನಾಡಬಾರ್ದು. ಎರಡನೇದೇನಂತಂದ್ರೆ, ಈ ಮನೆ ಮಠ ಬಂದು ಅಲ್ಲಿ ತಂದೆ ತಾಯಿಗೆ ಅವ್ರ ತಮ್ಮಗಳಿಗೆ ಭಯ ಹುಟ್ಟಿಸಿ ಇಲ್ಲೇ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಿ ವಿಷಬೀಜವನ್ನು ಬಿತ್ತಿ ಮುತಾಲಿಕ್ ಅವ್ರು ಹೇಳ್ತಾರೆ ಎಂಥ ಮಾತನ್ನು, ಇನ್ನೂ ಎಂಟು ಹತ್ತು ಜನ ಹೆಣ್ಣುಮಕ್ಳು ಹಿಂದೂ ಹುಡುಗಿಯರು ಅವನ ಜೊತೆ ಅಫೇರ್ ಅದಾರ ಅಂತ ಹೇಳ್ತಾರೆ. ಅಂದ್ರೆ ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀವು ಹಿಂದೂ ಧರ್ಮಕ್ಕೆ ಏನಾದ್ರು ಅಪಪ್ರಚಾರ ಮಾಡಕ್ಕಂತೀರೋ, ಅಪಮಾನ ಮಾಡಕ್ಕಂತೀರೋ, ನಿಮ್ಮ ಹೇಳಿಕೆಯಿಂದ ಬೇರೆದವರು ತಲೆ ಕೆಡಿಸಿಸ್ಕೊಂಡು ಅವನು ಕಾಜನ್ ಮೇಲೆ ಹಲ್ಲೆ ಮಾಡಬೇಕು, ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ಮಾಡಬೇಕು, ಆಮೇಲೆ ಜೈಲ್ಗೆ ಹೋಗ್ಬೇಕು. ಜೈಲ್ಗೆ ಹೋಗ್ತಕ್ಕಂಥವ್ರು ಅವರು ಹಿಂದೂದ ಹುಡುಗರು, ಹಿಂದೂದ ವರ್ಗದ ಹುಡುಗರು ಜೈಲ್ಗೆ ಹೋಗ್ಬೇಕು. ಮತ್ತು ಅವ್ರ ಮೇಲ್ ತರ್ಲಿಕ್ಕೆ ಅವ್ರ ತಂದೆ ತಾಯಿ ಅಡ್ಡಾಡ್ಬೇಕು ಕೋರ್ಟ್ಗೆ, ಕಚೇರಿಗೆ, ಪೊಲೀಸ್ ಸ್ಟೇಷನ್ಗೆ. ಇವ್ರೇಂತಲ್ಲ ಮನ್ಯಾಗ ಆರಾಮ್ ಮಲ್ ಮಲಗಬೇಕು. ಅದಕ್ಕೆ ಸಮಾಜದಲ್ಲಿ ಇವ್ರ ಅಶಾಂತಿ ಮೂಡುವುದರಿಂದ ಇಲ್ಲಿ ಬಲಿ ಆಗ್ತಕ್ಕಂಥವ್ರು ಎಸ್ ಸಿ ಎಸ್ ಟಿ ಹುಡುಗರು, ಹಿಂದುಳಿದ ವರ್ಗದ ಹುಡುಗರು ಬಲಿ ಆಗ್ತಾ ಇದ್ದಾರೆ ಮತ್ತು ಅವ್ರ ಫ್ಯಾಮ್ಲಿ ಮೇ ಹುಡುಗರು ಯಾರೂ ಬಲಿ ಆಗ್ತಾಯಿಲ್ಲ. ನಾನು ಒಂದು ಪ್ರಶ್ನೆ ಮಾಡ್ತಾ ಇದ್ದೇನೆ. ಅಡ್ವಾಣಿ ಅವರು ಅತ್ಯುನ್ನತ ನಾಯಕರು, ನಮ್ಮ ದೇಶದ ಅತ್ಯುನ್ನತ ನಾಯಕರು, ಅವ್ರ ಬಗ್ಗೆ ಅಪಾರವಾದ ಗೌರವ ಐತಿ. ಅವರಿಬ್ಬರು ಹೆಣ್ಣು ಮಕ್ಕಳು ಯಾರನ್ನು ಮದುವೆ ಆದರು? ಇದೇ ಮುಸ್ಲಿಂ ಸಮಾಜದಲ್ಲಿ ಮದುವೆ ಆದ್ರಲ್ಲ. ಮೋಹನ್ ಭಾಗವತ್ ಅಂತಕ್ಕಂಥವ್ರು ವಿಶ್ವ ಹಿಂದೂ ಪರಿಷತ್ತನ್ನು ಸ್ಥಾಪಕರು ಮತ್ತು ಅಗ್ರಗಣ್ಯ ನಾಯಕರವರು, ಹಿಂದೂ ಧರ್ಮ ರಕ್ಷಣೆ ಮಾಡ್ತಾ ಮಾಡುವುದರಲ್ಲಿ ಅವ್ರ ಮಗಳು ಕೂಡ ಯಾರನ್ನು ಮದುವೆ ಆದರು? ಮುಸ್ಲಿಂ ಹುಡುಗನ ಮದುವೆ ಆದ್ಲು. ಮುರಳಿ ಮನೋಹರ್ ಜೋಶಿ ಅವರ ಮಗಳು ಕೂಡ ಮುಸ್ಲಿಂ ಹುಡುಗನ ಮದುವೆ ಆದ್ಲು. ಅದು ಬೇಡ, ಇಲ್ಲ ನಾವು ಹಿಂದೂಗಳು ಅಂತ ಕರಿತೇವೆ ಬಾಳ ಠಾಕ್ರೆ ಸಾಹೇಬ್ರನ್ನ, ಅವ್ರ ಮೊಮ್ಮಗಳು ಯಾರನ್ನು ಮದುವೆ ಆದ್ಲು? ಇಲ್ಲೇ ಬಾಂಬೆಗೆ ಹೋದ್ರು ಮುಸ್ಲಿಂ ಹುಡುಗನ ಮದುವೆ ಆದ್ರು. ನೋಡ್ರಿ, ಆರ್ಥಿಕ ಸಮಾನತೆ ಎಲ್ಲೈತಿ, ಜಾತಿ ಧರ್ಮ ಬರೋದೇ ಇಲ್ಲ. ಬಡತನ ಎಲ್ಲೈತಿ ಅಲ್ಲೇ ಶುರು ಇದೆಲ್ಲ, ಜಾತಿ ಧರ್ಮ ಆದಿದೆಲ್ಲ. ಯಾಕದ್ರ ಬಗ್ಗೆ ಯಾಕೆ ನೀವು ಪ್ರಶ್ನೆ ಮಾಡುವುದಿಲ್ಲ? ಅದು ಲವ್ ಜಿಹಾದಲ್ಲ. ನಾವು ಖಾಲಿ ಏನೇನೋ ಸೃಷ್ಟಿ ಮಾಡಿ ನೋಡ್ರಿ, ಬಡತನದ ಬಗ್ಗೆ ಧ್ವನಿ ಹತ್ರಿ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ರಿ, ಬಡವರಿಗೆ ಮನೆ ಕೊಡೋದ್ರ ಬಗ್ಗೆ ಮಾತಾಡ್ರಿ, ಶಿಕ್ಷಣ ಕೊಡಿಸೋದ್ರ ಬಗ್ಗೆ ಮಾತಾಡ್ರಿ, ಆಮೇಲೆ ಆಹಾರ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಮಾತಾಡ್ರಿ. ನಿರುದ್ಯೋಗದಿಂದ ಕೋಟ್ಯಾಂತರ ಜನ ನರಳಕ್ಕಂತಾರ. ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ನೀವು ಧ್ವನಿ ಎತ್ತರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ರಿ. ಅದಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬೆಂಬಲ ಕೊಡ್ತಾರೆ. ಅದನ್ನ ಬಿಟ್ಟು ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ. ಈ ದೇಶ ರಕ್ತದ ಚರಿತ್ರೆ ಮೇಲೆ ಭಾರತವನ್ನು ಕಟ್ಟಲಾಗೈತಿ. ನಿರುದ್ಯೋಗಿಗಳಾಗಿ ಮನ್ಯಾಗ ಕುಂತಾರೆ. ಇವತ್ತು ಸರ್ಕಾರಿ ನೌಕರಿ ಸಿಗ್ತಾ ಇಲ್ಲ ಸಾಹೇಬ್ರೆ. ನಿನ್ನೆ ನಾ ಬಿಜಾಪುರಕ್ಕೆ ಹೋಯ್ದೆ, ನನ್ನ ಕಣ್ಣು ಮುಂದೆ ಕಟ್ಟದಂಗೆ ಐತಿ. ಸುಮಾರು ಒಂದು ಹದಿನೇಳು ಹುಡುಗರು. ನಾವು ಬಡತನದೊಳಗೆ ಹುಟ್ಟಿದ್ದೇವ್ರಿ, ನಾವು ಹೊರಗೆ ಬಂದ್ರೆ ಮತ್ತೊಂದು ಕೇಸ್ನಾಗ ನಮ್ಗೆ ಒಳಗೆ ಹಾಕ್ತಾರ. ಏಳು ಎಂಟು ವರ್ಷ ಆತು ನಾವಿದ್ದು ಮುತಾಲಿಕರು ಅವ್ರ ಹಿಂದೆ ಅಡ್ಡಾಡಿ ಜೈ ಜೈ ಅಂದು ಅಲ್ಲಿ ಇಲ್ಲಿ ನಾವು ಕಲ್ಲು ಹೋಗದಿದ್ರಿಂದ ಹತ್ತು ಹನ್ನೆರಡು ಕೇಸ್ಗಳು ಬಿದ್ದು ನಮ್ಮ ಮೇಲೆ. ಇವತ್ತು ನಮ್ಮ ಪರಿಸ್ಥಿತಿ ಮನೆಯೊಳಗೆ ಕೂಡ ನಾವು ನಮ್ಮನ್ನು ಮರೆತು ಬಿಟ್ಟಿದ್ದಾರೆ ನಮ್ಮ ತಂದೆ ತಾಯಿ ಎಲ್ಲರೂ ಕೂಡಿ. ಅಂಥ ಒಂದು ನೋವಿನ ಸ್ಥಿತಿಯೊಳಗೆ ನಾವು ಇದ್ದೇವೆ ಅಂತ ಹೇಳ್ಕೊಂಡ್ರು. ಇದು ಸತ್ಯ. ನೈತಿಕ ಬೆಂಬಲ ಕೊಡೋದಷ್ಟೇ ಅಲ್ಲ, ನೈತಿಕ ಧೈರ್ಯ ಕೊಡೋದ್ರ ಜೊತೆಗೆ ಅವ್ರ ಬೆನ್ನಿಂದೆ ಈ ಭಾಗದಲ್ಲಿ ಒಬ್ಬ ನಮ್ಮ ನಮ್ಮ ಅಯ್ಯಿಂದ ಹುಲಿ ವೆಂಕಟೇಶನ, ಇವತ್ತು ಅವರು ಒಂದು ಉಡಿಯೋದೊಳಗೆ ಅವ್ರನ್ನ ಹಾಕಿ ಹೋಗ್ತೀನಿ ನಾನು. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವರು ಅವ್ರ ರಕ್ಷಣೆಗೆ ಅವ್ರು ನಿಲ್ತಾರ, ನಾವೆಲ್ಲರೂ ನಿಲ್ತೀವಿ. ರಾಷ್ಟ್ರೀಯ ಹಿಂದೂ ಸಂಘಟನೆಯಿಂದ ಮೂವತ್ತು ಲಕ್ಷಕ್ಕೂ ಹೆಚ್ಚು ಜನರು ನಮ್ಮ ಕಾರ್ಯಕರ್ತರದ್ರ. ಹಂಗೆ ಪ್ರಸಂಗ ಬಂದೈತಿ, ಇವ್ರು ಮತ್ತೆ ಉಪಟಾತನ ಮಾಡ್ತಾರೆ ಅಂತಂದ್ರೆ ನಾವು ಅದನ್ನು ಜಿಲ್ಲೆವಾರು ನಾವು ಅದನ್ನು ಹೋರಾಟ ಮಾಡೋಕ್ಕಷ್ಟೇ.
ಮುಗ ನಮ್ಮ ಮುಕಳೆಪ್ಪ ಅವರು ಇಲ್ಲ ಇಲ್ಲ ಇದು ಏನು ಒಂದು ಹಿಂದೂ ಹುಡುಗಿನ ಮದುವೆ ಮಾಡ್ಕೊಂಡಿದ್ದಾರೆ, ಅವರು ಹಿಂಗೆಲ್ಲ ಮೋಸ ಮಾಡಿ ಒಂದು ಹುಡುಗಿಗೆ ಅನ್ಯಾಯ ಮಾಡಿ ಲವ್ ಜಿಹಾದ್ ಮಾಡಿಬಿಟ್ಟು ಆ ಹುಡುಗಿನ ಏನೇನೋ ಆಕೆ ತಲೆಯಲ್ಲಿ ತುಂಬಿ ಆಕೆನ ಮದುವೆ ಮಾಡ್ಕೊಂಡ್ಬಿಟ್ರೆ ಅದು ಸರಿಯಲ್ಲ ಅಂತಂದು ಕೆಲವು ಏನು ಏನು ಕೋಮುವಾದಿ ಶಕ್ತಿಗಳದಾರಲ್ಲ ಅವರು ಈ ಕೆಲವು ಇದನ್ನು ಪ್ರಚಾರ ಮಾಡ್ತಾ ಭಾಳ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಅವರು ಅವ್ರ ಕುಟುಂಬಕ್ಕೆ. ಅವರು ಕುಟುಂಬಕ್ಕೆ ಏನೇ ಬರಲಿ, ನಾವು ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಅವರಿಗೆ ಅವರ ಬೆನ್ನೆಲುಬಾಗಿ ನಿಲ್ಲಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅವರು ಪೊಲೀಸು ಕಾನೂನು ಪ್ರಕಾರ ಈಗ ರಕ್ಷಣೆ ಒಂದು ರಕ್ಷಣೆ ಇರ್ತೈತೆ ಅವರಿಗೆ. ನಾವು ಪೊಲೀಸ್ ಕಮಿಷನರ್ ಸಾಹೇಬ್ರ ಜೊತೆ ಮಾತಾಡ್ತೀವಿ, ಎಸ್ ಪಿ ಅವ್ರ ಜೊತೆನೂ ಮಾತಾಡ್ತೀವಿ. ಅವ್ರಿಗೆ ಒಂದು ಡಿ ಆರ್ ವ್ಯಾನನ್ನು ಸ್ವಲ್ಪ ಇಲ್ಲಿ ರಕ್ಷಣೆಗೆ ಒಂದು ಪೊಲೀಸ್ ವ್ಯಾನನ್ನು ಇಲ್ಲಿ ಕಳ್ ಕಳಿಸ್ಕೊಡ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.